ಎರಡನೇ ದಿನ ಇಂಗ್ಲೆಂಡ್ ಅಬ್ಬರ, ಭಾರತಕ್ಕೆ ಸಂಕಷ್ಟ. ಎರಡನೇ ದಿನ ಏನಾಯ್ತು ನಿಮ್ಗೆ ಗೊತ್ತಾ? ಭಾರತ ತಂಡ ಬರ್ತಾರೆ, ಆಲ್ ಔಟ್ ಆಗ್ತಾರೆ. ಟೀಮ್ ಇಂಡಿಯಾ ತಂಡ ಇವತ್ತು ಚೆನ್ನಾಗಿ ಆಡ್ಬೋದಾಗಿತ್ತು, ಆದ್ರೆ ಆಡಿಲ್ಲ. ಭಾರತ ತಂಡ 471ಗೆ ಆಲ್ ಔಟ್. ಇಂಗ್ಲೆಂಡ್ 49 ಓವರ್ ಆಡಿ 209 ರನ್ಸ್ ನ ಹೊಡಿತಾರೆ, 3 ವಿಕೆಟ್ ನ ಕಳ್ಕೊತಾರೆ. ಓಲಿ ಪೋಪ್ 100 ರನ್ಸ್ ಹೊಡಿತಾರೆ. ಬೂಮ್ರಾ 3 ವಿಕೆಟ್ ನ ತಗೊಂತಾರೆ ಗುರು. 13 ಓವರ್ಗೆ 3 ವಿಕೆಟ್, ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಜಡೇಜಾ 25 ರನ್ನ ಹೊಡ್ಸ್ಕೊತಾರೆ. ಟೀಮ್ ಇಂಡಿಯಾ ತಂಡಕ್ಕೆ ಹೆಂಗಪ್ಪ ಸಂಕಷ್ಟ ಅಂದ್ರೆ, ನಿನ್ನೆಯ ಮ್ಯಾಚ್ ಎಲ್ಲಿಂದಿತ್ತು ಅಂತ ನಿಮಗೆ ಗೊತ್ತಿದೆ. ಇಂಡಿಯಾ ಬರ್ತಾರೆ, ಬೇಗನೆ ಆಲ್ಔಟ್ ಆಗ್ತಾರೆ. ಭಾರತ ತಂಡ ಚೆನ್ನಾಗಿ ಆಡ್ಬೋದಾಗಿತ್ತು, ಆದ್ರೆ ನಿನ್ನೆ ಆಡಿಲ್ಲ. ಬೇಗ ಬೇಗ ಔಟ್ ಆಗಿದ್ದು ಭಾರತ ತಂಡ ಅಂತ ಹೇಳ್ಬೋದು. ಇಂಗ್ಲೆಂಡ್ ತಂಡ ಕೂಡ ಹೇಳ್ಕೊಳ್ಳೋ ರೀತಿ ಆಡಿಲ್ಲ, ಆದ್ರೂ ಕೂಡ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. 209 runs for 3 wicket. ಇವತ್ತು ಡೇ 3 ಆಗಿರುತ್ತೆ. ಭಾರತ ತಂಡ ಬರಬೇಕು, ಚೆನ್ನಾಗಿ ಆಡಬೇಕು. ಅಡ್ವಾಂಟೇಜು ಇಂಗ್ಲೆಂಡ್ ತಂಡದ ಕೈಯಲ್ಲಿ ಇದೆ ಅಂತ ಹೇಳ್ಬೋದು. ಆದ್ರೆ ಬಂದ ತಕ್ಷಣ ವಿಕೆಟ್ ತಗೊಂಡ್ರೆ ಟೀಮ್ ಇಂಡಿಯಾ ತಂಡಕ್ಕೆ ಅಡ್ವಾಂಟೇಜ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎರಡನೇ ದಿವಸದ ಹೈಲೈಟು. ಭಾರತ ತಂಡಕ್ಕೆ ಸ್ವಲ್ಪ ಸಂಕಷ್ಟ ಇದೆ ಗುರು.